ನೆಕ್ಸ್ಟ್.
ಖಂಡಿತ ಖಂಡಿತ.
ಸೂಪರ್ ಸರ್, ಅದೊಂದು ರೀತಿ ನೀವು ಲಕ್ಕಿ ಹ್ಯಾಂಡ್ ಅನ್ಸುತ್ತೆ. ನೀವು ಯಾರನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿದ್ದೀರಾ, ಸೂಪರ್ ಹಿಟ್ ಆಗಿರೋದೆ. ಸೊ ಶರಣಮ್ಮ ಶೆಟ್ಟಿ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಅಮ್ಮ ನೀವಷ್ಟೆಲ್ಲ ಇಡೀ ಊರ್ ಜನ ಎಲ್ಲ ಆಕ್ಟ್ ಮಾಡಿದಾರಂತೆ. ಸೂಪರ್, ಓವರ್ ಟು you. ಮಾತಾಡಿ ಅಮ್ಮ.
ಇಲ್ರಿ ಮೇಡಮ್ಮ, ನಮ್ಗೆ ಈ ಥರ ವ್ಯಕ್ತ ಮಾಡೋದು ನಮಗೆ ಗೊತ್ತಿದ್ದಿಲ್ಲ ರೀ. ಹಳ್ಳ್ಯಾಗ ಬೆಳ್ದಾರ ನಾವು. ಹೀಗಾಗಿ ಜಯಶಂಕರ್ ಅವ್ರ ತಂದೆ ಊರು, ಅವರು ಜಯಶಂಕರ್ ಊರು ನಮ್ಮೂರ ರೀ, ಎರೆಂಚನಾಳರ ನಾವು ಇಷ್ಟರು ಆ್ಯಕ್ಟ್ ಮಾಡ್ದವ್ರೆ. ಹೀಗಾಗಿ ಒಂದು ಸಲ ಅವ್ರ ತಾಯಿಯವ್ರನ್ನ ಮಾತಾಡ್ಸ್ಕೊಂತ ನಾವು ಮನೆಗೆ ಹೋದೆವು ರೀ. ಅಲ್ಲೇ ನಾವು ಮೊದ್ಲಕ್ಕಿದ್ದನ ಕಲಿಯರಿ ನಾವು ಹಾಡುಗಾರಿಕೆಯಾಗ ಹೀಗೆಲ್ಲ ಮೆಚೋರ್ಡ್ ಆದಾಗ ಹಾಡು ಹೇಳಕ್ಕೆ ಹೋಕ್ಕಿದ್ದೀವಿ ರೀ ನಾವು. ಹೀಗಾಗಿ ಅವ್ರ ಅಂಟಿಯರು ಯಾರ ಮನೆಯವರು, ಎಷ್ಟು ಚಂದ ಮಾತಾಡ್ತಾರೆ ಅಂತೇಳಿ ಅವ್ರ ತಾಯಿಯವ್ರನ್ನ ಕೇಳಿದಾಗ ನಮ್ಮನ್ನು ಪರಿಚಯ ಮಾಡ್ಕೊಂಡು ಬಂದ್ರು ರೀ ಅವ್ರು ಜಯಶಂಕರ್ ಅವ್ರು. ಹೀಗಾಗಿ ಇಲ್ಲ ಅಂಟಿ, ಈ ಊರೊಳಗೆ ಒಂದು ನಾವು ಫಿಲ್ಮ್ ತೆಗಿಬೇಕಂತ ಮಾಡೀವಿ ಸಿನ್ಮಾ, ನೀವೆಲ್ಲರೂ ಬರ್ತೀರಾ ಅಂತ ಕೇಳಿದಾಗ ನಮ್ಗೆ ಒಟ್ಟು ರೂಮ್ ಅಂತ್ರಿ. ನಾವು ಒಳ್ಳೆಗೆ ನಾಟಕ ನೋಡ್ತಿದ್ದೀವಿ ರೀ. ಆವಾಗಿನ ಕಾಲದಾಗ ಯಜಮಾನನ ಪಿಕ್ಚರ್, ಅಣ್ಣ ತಂಗಿ ಪಿಕ್ಚರ್ ಇವನ್ನೆಲ್ಲ ನೋಡ್ತಿದ್ದೀವಿ ರೀ ನಾವು. ಮತ್ತು ಈ ಫಿಲ್ಮ್ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಅಲ್ರಿ ಜಯಶಂಕರ್ ಅವ್ರ, ನಾವು ಅಲ್ಲಿ ಬೆಂಗ್ಳೂರಿಗೆ ಬಂದು ಸಿನ್ಮಾ ಮಾಡಕ್ಕೆ ನಮ್ಮ ಕಡೆಯಿಂದ ಆಕತ್ತೇನು ರೀ, ನಾವು ಹೆಬ್ಬಟ್ಟಿನ ಸಹಿ ಮಾಡಾರ್ರಿ, ನಾವು ಅಲ್ಲೂ ರೀ ಅಂದ್ವಿ. ಅಂದಾಗನ ಏನೋ ನಮ್ಗೆ ಈ ನಮ್ಮ ರಿಷಬ್ ಶೆಟ್ಟಿಯವ್ರು ಅದ, ನಮಗೂ ಇಬ್ಬರು ಹೆಣ್ಮಕ್ಳ್ರೆ, ಗಂಡು ಮಕ್ಕಳಿಲ್ಲ. ಇವರು ನಮ್ಮ ಮಕ್ಳ ಥರ ಈ ವೇದಿಕೆ ಸಿಗ್ಬೇಕಾದ್ರೆ ನಿಮ್ಮೆಲ್ಲರೂ ಬೆಂಗ್ಳೂರವ್ರ ಆಶೀರ್ವಾದ ಇದ್ರೆ ನಮ್ಗೆ ಸಿಕ್ಕೈತ್ರಿ ಇದು. ಇದ್ರಂತ ಸಿಗಂತಾಗ ನೀವು ಎಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಸಪೋರ್ಟಾಗಿ ನಮ್ಮ ಸಿನಿಮಾ ನೋಡಕ್ಕೆ ಬರ್ರಿ, ಎಲ್ಲರೂ ಆಯ್ಕೆ ಮಾಡಿರಿ. ಹಿಂಗಾಗಿ ಎಲ್ಲ ಪರಿಚಯ ಆಗಿ ಬಂದಿವ್ರೆ. ಪಿಕ್ಚರ್ ಮಾಡಕ್ಕೆ ಅವರು ಎಷ್ಟು ಕಷ್ಟಪಟ್ರಿ. I will ಡ್ಯೂಟ್ ಅನ್ನೋದಕ್ಕೆ ಮುಂಜಾನೆ ಹಿಡಿದು ಚಾಂಚಿತನ ಅನ್ಸಕತ್ತಿದ್ರು, ಬರಲಿಲ್ಲ ರೀ ಅದು. ನಮಗೇನು ಬರ್ತಾವ್ರಿ, ಎಪ್ಪಟ್ಟಿನ ಸಹಿ ಮಾಡಿ ಕುರ್ಚಿಗೆ ತೊಗೊಂಡು ಕಸ ತೆಗೆದು ಕಳೆ ತೆಗೆದು ಮಾಡಿದ್ವಿ ನಾವು. ಹಿಂಗಾಗಿ ಜಿ ಅಣ್ಣಾರು I will ಡ್ಯೂಟ್ ಅಂಟಿ ಅಂದ್ರೆ I will duet, I duet, I duet ಮಾಡ್ತಿದ್ದೀವಿ ನಾವು. ಮತ್ತು ನಮ್ಗೇನು ಗೊತ್ತು, ಮತ್ತು ಅದನ್ನು ಪ್ರಾಕ್ಟೀಸ್ ಮಾಡಿಸಿದ್ರಿ. ಇದಕ್ಕೆಲ್ಲ ಕಷ್ಟ ನೊಂದು ಬೆಂದು ಎಲ್ಲ ಇವ ನಮ್ಮ ಶಶಾಂಕ್ ಶಶಿ ಅಣ್ಣರು, ನಮ್ಮ ನಾಗೇಶ್ ಅವರು, ರುಕ್ಮಣಿ, ಮೇಘ ಇವರೆಲ್ಲ ಬೆಂಗ್ಳೂರು ಬಿಟ್ಟು ಹಂಚಿನಾಳಿಗೆ ಬಂದಾಗ ತೆಂಬಿಟ್ಟು ತೆಂಬಿಟ್ಟು ಆಗಿದ್ರಿ. ನಮ್ಗೂಡ ಕತೆ ಹಾಕಿ ನಮ್ಮ ಊಟ ಉಂಡು ಉಪವಾಸ ಇವು ನಮ್ಮ ಸಲುವಾಗಿ ಕಷ್ಟ ಬಿಟ್ಟು ಎಲ್ಲ ಮಾಡಿ ಪಾಪ ಒಂಥರ ನಮ್ಗೆ ಜೀವ ಚೂರು ಚೂರು ಅನ್ನಕತ್ರಿ. ಕರ್ರಗಾಗ್ಬಿಟ್ವು ಇಷ್ಟು ಬಟ್ಟೆ ಬಟ್ಟೆ ಎಲ್ಲ ಇಳಿ ಥರ ಹಾಕಿಬಿಟ್ರೆ. ಹಂಗಾಗಿ ನಮ್ಗೆ ಅಷ್ಟಾದ್ರೂ ನಮ್ಗೆ ಆ್ಯಕ್ಟಿಂಗ್ ಮಾಡಕ್ಕೆ ಬರಲೇ ಇಲ್ಲರಿ. ಮತ್ತು ಈ ಥರ ಮಾಡ್ದೆಲೆ ಹಗರಿಬೊಮ್ಮನಹಳ್ಳಿ, ಕುಷ್ಟಗಿ, ಗಂಗಾವತಿ, ಯಲಬುರ್ಗ, ಸಿರ್ಸೈಲ ಇಲ್ಲೆಲ್ಲ ಕರ್ಕೊಂಡೋಗಿ ಸುತ್ತಾಡ್ಕೊಂಡು ಈ ಥರ ಮಾಡ್ದರ್ನೆಲ್ಲ ತೋರಿಸಿ ಅದು ನಮ್ಮ ಫುಡ್ ಮಾರಲ್ಲೇ ಕರ್ಕೊಂಡು ಹೋದ್ರಿ ಮಾರ್ಕೆಟ್ಗೆ. ಅಲ್ಲಿ ಕರ್ಕೊಂಡೋಗಿ ಅವ್ರು ಯಾವ ಥರ ಮಾರ್ತಾರೆ, ಯಾವ ಥರ ಮಾತಾಡ್ತಾರೆ, ಆ ವ್ಯಾಪಾರ ಮಾಡ್ತಿರ್ತಾರೆ, ಅದನ್ನೆಲ್ಲ ನಮ್ಗೆ ತೋರಿಸ್ಕೊಟ್ರಿ. ಸುಳ್ಳು ಯಾಕನ್ಬೇಕು, ಜಯಶಂಕರ್ ಅವ್ರು ಜಗ್ ಕಷ್ಟ ಬಿಟ್ರು ನಮ್ಮ ಸಲುವಾಗಿ. ನೋಡಿರಿ, ಈ ಪಿಕ್ಚರ್ ನೋಡಕ್ಕೆ ಹೆಣ ಹೊರಕ್ಕೆ 4 ಮಂದಿ ಬರ್ತಾರೆ ರೀ ನಮ್ಗೆ. ಈ ಪಿಕ್ಚರ್ಗೆ ನಿಮ್ಗೆ ಇಬ್ರು ಸಿಗಾಗಲ್ಲ, ಇಬ್ರಿಗೆ ಮಾತು ನಿಮ್ಗೆ
ಸೂಪರ್.
ಹ್ಞೂ ರೀ, thank you.